ಆಕಾಶವಾಣಿ ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ.
ರೇಡಿಯೋ ಮಾಧ್ಯಮದ ವಿಶೇಷ ಗುಣಗಳ ಬಗ್ಗೆ ನಾವು ನಿನ್ನೆ ಮಾತಾಡ್ತಾ ಇದ್ವಲ್ಲ. ಈ ರೇಡಿಯೋ ಕೇಳುವ ಮಾಧ್ಯಮವಾದ್ದರಿಂದ ಪತ್ರಿಕೆಗಳಿಗೆ ಇರಬಹುದಾದಂಥ ನ್ಯೂನ್ಯತೆಯನ್ನು ಮೀರುವಂಥದ್ದು. ಕಣ್ಣು ಕಾಣದವರಿಗೂ ಇದು ಮಾಹಿತಿ ಮನರಂಜನೆಯನ್ನು ನೀಡಬಲ್ಲದು. ಭಾರತದಂತಹ ಅಭಿವೃದ್ಧಿಶೀಲ ರಾಷ್ಟ್ರದಲ್ಲಿ ಜನರನ್ನು ತಲುಪಲು ಪತ್ರಿಕೆಗಳಿಗೆ ಇರುವ ಮಿತಿಯನ್ನು ರೇಡಿಯೋ ಗೆಲ್ಲುತ್ತದೆ. ರೇಡಿಯೋ ಪ್ರಸಾರದ ಆಲಿಸುವಿಕೆಗೆ ಪತ್ರಿಕೆಯಂತೆ ದಿನವೂ ಹಣ ನೀಡುವ ಅವಶ್ಯಕತೆಯಿಲ್ಲ. ಈಗ ಲೈಸೆನ್ಸ್ ಶುಲ್ಕವೂ ಇಲ್ಲದಿರುವುದರಿಂದ ದೃಶ್ಯ ಮಾಧ್ಯಮಗಳಂತೆ, ಅದರಲ್ಲೂ ಮುಖ್ಯವಾಗಿ ಖಾಸಗಿ ದೃಶ್ಯ ಮಾಧ್ಯಮಗಳಂತೆ ತಿಂಗಳ ವಂತಿಗೆಯನ್ನೂ ನೀಡುವ ಅವಶ್ಯಕತೆ ಇದಕ್ಕಿಲ್ಲ. ಇತರ ಕೆಲಸಗಳನ್ನು ಮಾಡುತ್ತಲೇ ಆಲಿಸಲು ಸಾಧ್ಯವಾಗುವುದು ರೇಡಿಯೋದ ಧನಾತ್ಮಕ ಅಂಶ. ಸ್ವಂತ ಕೆಲಸಗಳಿಗೆ ಇದರಿಂದ ಯಾವುದೇ ಬಾಧೆ ಇರದು. ಹೀಗಾಗಿ ಪಡಸಾಲೆಯನ್ನು ದಾಟಿ ಅಡುಗೆ ಮನೆಗೂ ಇದು ಲಗ್ಗೆ ಇಟ್ಟು ಈಗ ವಾಹನಗಳನ್ನು ಅಲಂಕರಿಸಿದೆ. ರೇಡಿಯೋದಲ್ಲಿ ಎಫ್ಎಂ ತಂತ್ರಜ್ಞಾನದ ಅಭಿವೃದ್ಧಿಯ ನಂತರ, ಅದರಲ್ಲೂ ಪಾಕೆಟ್ ರೇಡಿಯೋಗಳು ಬಂದ ನಂತರ ಅದು ಜನರ ಸಂಗಾತಿಯಾಯಿತು. ವಾಹನಗಳಲ್ಲಿಯೂ ಎಫ್ಎಂ ಸೆಟ್ಗಳ ಅಳವಡಿಕೆ ಸಾಧ್ಯವಾದದ್ದರಿಂದ ರೇಡಿಯೋದ ಜನಪ್ರಿಯತೆ ಅತಿ ಹೆಚ್ಚಿತು. ಇತ್ತೀಚೆಗೆ ಮೊಬೈಲುಗಳಲ್ಲೂ ಎಫ್ಎಂ ಕೇಳುವ ತಂತ್ರಜ್ಞಾನ ಸೇರಿಕೊಂಡ ನಂತರವಂತೂ ಜನತೆಗೆ ರೇಡಿಯೋ ಹಿಂದೆಂದಿಗಿಂತಲೂ ಹತ್ತಿರವಾಗಿದೆ ಎಂದು ಹೇಳಬಹುದು. ಅದರಲ್ಲೂ ಮುಖ್ಯವಾಗಿ ಯುವಜನತೆಗೆ ಎಲ್ಲೆಂದರಲ್ಲಿ ಹೊತ್ತೊಯ್ಯಬಹುದಾದ ಗುಣದಿಂದ ಅದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಬೇರೆ ಮಾಧ್ಯಮಗಳಿಗಿಂತ ರೇಡಿಯೋ ಹೆಚ್ಚು ಆತ್ಮೀಯವಾದುದು. ಇದರಲ್ಲಿ ಶ್ರೋತೃಗಳಿಗೂ ರೇಡಿಯೋಕ್ಕೂ ವ್ಯಕ್ತಿಗತ ಸಂಬಂಧವಿರುತ್ತದೆ. ಹಲವರಿಗೆ ರೇಡಿಯೋ ಸ್ನೇಹಿತ ಕೂಡ. ಇನ್ನು ಆಕಾಶವಾಣಿಯ ವಿಷಯಕ್ಕೆ ಬಂದರೆ, ಉಳಿದ ಸಮೂಹ ಮಾಧ್ಯಮಗಳಂತೆ ಇದು ಯಶಸ್ಸಿನ ಫಾರ್ಮುಲಾವನ್ನು ಅಪ್ಪಿಕೊಂಡಿಲ್ಲ. ಕೆಲವು ಸಮೂಹ ಮಾಧ್ಯಮಗಳು ಮಾಡುವ ಬ್ರೇನ್ ವಾಷಿಂಗ್ ಇಲ್ಲಿ ಇಲ್ಲ. ಜನರಿಗೆ ಹೆಚ್ಚು ರುಚಿಸುವ ಜನಪ್ರಿಯ ವಸ್ತು ವಿಷಯವನ್ನು ಬಹುತೇಕ ಎಲ್ಲ ಮಾಧ್ಯಮಗಳೂ ನೀಡುತ್ತವೆ. ಆದರೆ ಆಕಾಶವಾಣಿ ಬೇರೆ ಬೇರೆ ವಯಸ್ಸಿನ ಶ್ರೋತೃ ಸಮೂಹಕ್ಕೆ ಅವರ ವಿಶಿಷ್ಟಾಸಕ್ತಿಗಳನ್ನು, ಅಗತ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ಕಾರ್ಯಕ್ರಮಗಳನ್ನು ನೀಡುತ್ತದೆ. ಅಲ್ಲದೆ ಭಾರತದಲ್ಲಿ ಆಕಾಶವಾಣಿ ಕೇಂದ್ರಗಳ ಜಾಲವೇ ಇರುವುದರಿಂದ ಉತ್ತಮ ಕಾರ್ಯಕ್ರಮಗಳನ್ನು ಎಲ್ಲೆಡೆ ಪ್ರಸಾರ ಮಾಡುವ ಹಾಗೂ ಜನರಿಗೆ ತಲುಪಿಸುವ ಅನುಕೂಲತೆಯಿದೆ.
ಆಕಾಶವಾಣಿಯ ಮೂರು ಮುಖ್ಯ ಉದ್ದೇಶಗಳು ಎಲ್ಲ ಮಾಧ್ಯಮಗಳಂತೆಯೇ ಮಾಹಿತಿ, ಮನರಂಜನೆ ಹಾಗೂ ಶಿಕ್ಷಣ. ಆಕಾಶವಾಣಿ ಈ ಮೂರು ಮುಖ್ಯ ಉದ್ದೇಶಗಳೊಂದಿಗೆ ಹೊಂದಿರುವ ಇನ್ನೂ ಅನೇಕ ಉದ್ದೇಶಗಳು ಇವೆ. ಅವನ್ನ ಮುಂದಿನ ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಪೆಕ್ಸ್ಕೋ B L R at Gmail dot com ಅಥವಾ ನಿಲಯ ನಿರ್ದೇಶಕರು, ಆಕಾಶವಾಣಿ, ರಾಜಭವನ ರಸ್ತೆ, ಬೆಂಗಳೂರು ಇಲ್ಲಿಗೆ ಪತ್ರಗಳನ್ನು ಬರೆಯುವ ಮೂಲಕವೂ ನಮ್ಮೊಂದಿಗೆ ಹಂಚಿಕೊಳ್ಳಿ.
ಇದುವರೆಗೆ ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.